ಭದ್ರಾವತಿ ಅಂಚೆಯಲ್ಲಿ ನೂತನ ಸಾಫ್ಟ್ವೇರ್ಗೆ ಚಾಲನೆ ನೀಡಲಾಗಿದೆ. ಅಂಚೆ ಇಲಾಖೆಯವರೇ ಅಭಿವೃದ್ಧಿಪಡಿಸಿದ ಎಪಿಟಿಗೆ ನೂತನ ಸಾಫ್ಟ್ವೇರ್ ಉದ್ಘಾಟಿಸಿದ್ರು ಎಸ್ಪಿ ಜಯರಾಮ್ ಶೆಟ್ಟಿ. ಜಯರಾಮ್ ಶೆಟ್ಟಿ ಶಿವಮೊಗ್ಗದ ಅಂಚೆ ಅಧೀಕ್ಷಕರಾಗಿದ್ದಾರೆ. ಗ್ರಾಹಕರಿಗೆ ತ್ವರಿತವಾಗಲಿ ಇನ್ಮುಂದೆ ಕೆಲಸ ಅಂತ ಹೇಳಿ ಈ ಸಾಫ್ಟ್ವೇರ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಅಂಚೆ ಸಿಬ್ಬಂದಿಗಳಿಗೆ ಇನ್ಮುಂದೆ ಇರೋದಿಲ್ಲ ಸರ್ವ ಸಮಸ್ಯೆ.
ಇದ್ದಾರಲ್ಲ, ಎಲ್ಲ ತಯಾರು ಮಾಡ್ತಿದ್ದಾರೆ. ಸೊ ನಿಮ್ಮ ಪೇಂಟಿಂಗ್ ಸಹ ಅಪ್ರೂವ್ ಆಗಿರಲಿಲ್ಲ. ನಿನ್ನೆ ಲಾಸ್ಟಿಗೆ PMG ಹತ್ರ ಮಾತಾಡಿ ಪೇಂಟಿಂಗ್ ಮಾತ್ರ ಇವರು ಬಂದಾಗ ಅಪ್ರೂವಲ್ ಬಂತು. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಈಗ ಕೇಕ್ ಕಟ್ ಮಾಡಿ. IDC ಸಹ ನಾಲ್ದು ಶನಿವಾರ ಪ್ರಾರಂಭ ಆಗಲಿಕ್ಕಿದೆ. ಸುರೇಶ್ ಇದ್ದಾರಲ್ಲ, SPMಗಳು ರಾತ್ರಿ 8 ಗಂಟೆವರೆಗೆ ಆಫೀಸಲ್ಲಿ ಇದೆ. ಯಾಕಂದ್ರೆ ಫಿನಾನ್ಷಿಯಲ್ ಫಿಗರ್ ಫಿಟ್ ಆಗಿಲ್ಲ ಅಂತ ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಸೂಪರ್ವೈಸರ್ಗಳು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕೆಂತ ಹೇಳಿದ್ರೆ ಕೌಂಟರ್ ಆದಮೇಲೆ ನಿಮ್ದು ಮಾಡ್ಕೊಂಡು ಆಮೇಲೆ ಪೋಸ್ಟ್ ಮಾಸ್ಟರ್ಗೆ ಹೋಗಿ. ಆಮೇಲೆ ಪಾಸ್ವರ್ಡ್ ಸೀಕ್ರೆಸಿ ತುಂಬಾ ವೆರಿ ಇಂಪಾರ್ಟೆಂಟ್. ಇದರಲ್ಲೊಂದು ಕರೆಕ್ಷನ್ ಆಗಬೇಕು. ನಮಗೆ ಒಂದು ರಿಜಿಸ್ಟರ್ಡ್ ಲೆಟರ್ ಕ್ಲೋಸ್ ಮಾಡಲಿಕ್ಕೆ ಬರಬೇಕಂತ ಒಂದು ಕರೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ತುಂಬ ಅಮೌಂಟ್ ಕೊಡಬೇಕಾಗ್ತದೆ. ಆ ಅಮೌಂಟ್ ಕೊಡುವುದನ್ನು ಉಳಿಸಲಿಕ್ಕೆ ಬೇಕಾಗಿ ಮತ್ತು ಏನಾದರೂ ಕರೆಕ್ಷನ್ ಬೇಕಾದ್ರೆ ಇಮಿಡಿಯೇಟ್ ನಾವು ಮಾಡ್ಬೋದು
ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ IPPB ಮೂಲಕ SB, RD, MIS, BPF ಹಾಗೆ SSC account ಈ ಎಲ್ಲ ಖಾತೆಗಳನ್ನು ಈ ಮೂಲಕ ಮನೆಯಲ್ಲೇ ಕುತ್ಕೊಂಡು ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿದೆ. ಈ ಒಳ್ಳೆ ನಮ್ಮ ಪೋಸ್ಟ್ ಆಫೀಸಲ್ಲಿ ಈ ಸದುಪಯೋಗನ ಎಲ್ಲರೂ ಪಡ್ಕೊಳ್ಬೇಕಂತೇಳಿ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರೇ?
ನಮ್ಮ ಹೆಸರು ಆಶಾ ಜಯಪ್ರಭು ಅಂತ. ಅಫಿಷಿಯೇಟಿಂಗ್ ಪೋಸ್ಟ್ ಮಾಸ್ಟರ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸಾಧಾರಣ ಒಂದು 3 ವರ್ಷದಿಂದ ಇಲ್ಲಿ ಮಾಡ್ತಾರೆ. ಈವರೆಗೆ ಸ್ಯಾಪ್ ನೆಟ್ವರ್ಕಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಈಗ ಅದಕ್ಕೆ ಬದಲಾಗಿ ನಮ್ಮ ಸಾಫ್ಟ್ವೇರ್ AP 202.0 ಅನ್ನೋದು ಒಂದು ಸಾಫ್ಟ್ವೇರ್, ನಮ್ಮದೇ ಆದ ಒಂದು ಸಾಫ್ಟ್ವೇರ್ ಅದು ಸ್ವಿಚ್ ಓವರ್ ಆಗ್ತಾ ಇದೆ. ಈ ಸಾಫ್ಟ್ವೇರ್ನಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದೇ ಇಲ್ಲ. ಮೊದಲೆಲ್ಲ ತುಂಬ ನೆಟ್ವರ್ಕ್ ಇಶ್ಯೂಯಿಂದ ತುಂಬ ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತಿತ್ತು, ಜೊತೆ ಜೊತೆಗೆ ಎಂಪ್ಲಾಯೀಸಿಗೂ ತೊಂದರೆ ಆಗ್ತಿತ್ತು. ಈಗ ಈ ಸಾಫ್ಟ್ವೇರಿಂದ ನಮ್ಗೆ ನೆಟ್ವರ್ಕ್ ಇಶ್ಯೂ ಇರುವುದಿಲ್ಲ. ಹಾಗಾಗಿ ಮುಂಚಿನಕ್ಕಿಂತ ಚೆನ್ನಾಗಿ ನಾವು ಈ ಕಸ್ಟಮರಿಗೆ ಒಳ್ಳೆ ಸರ್ವಿಸ್ ಕೊಡ್ಬೋದಾಗಿ ನಮ್ಮದೊಂದು.
ನಮ್ಮದೇ ವ್ಯಕ್ತಿಗಳಲ್ಲಿ ಇರುವುದು. ಸೊ ಯಾವುದೇ ಕರೆಕ್ಷನ್ ಬೇಕಾದ್ರೂ ಇಮಿಡಿಯೇಟ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಒಂದು ಒಳ್ಳೆಯ ಸಾಫ್ಟ್ವೇರ್ ಕೊಟ್ಟಿದ್ದಾರೆ. ನೀವು ನೋಡಿರ್ಬೋದು, ಪೋಸ್ಟ್ಮ್ಯಾನ್ಗಳು ಸಹ ಮೋಸ್ಟ್ಲಿ DSS ಎಲ್ಲ ಆ್ಯಪ್ ನೋಡಿರ್ಬೋದು. ಒಂದು ಒಳ್ಳೆಯ ಸಾಫ್ಟ್ವೇರ್, ಅಂದ ಚಂದದ ಸಾಫ್ಟ್ವೇರ್. ನಾನು ಯಾವಾಗಲೂ ಹೇಳಲಿಕ್ಕುಂಟು, ಚಂದದಿಂದ ಯಾವಾಗಲೂ ಸ್ವಲ್ಪ ರಿಸ್ಕ್ ಇರ್ತದೆ ಅಂತ ಹೇಳಿ. ಚಂದದಿಂದ ಯಾವಾಗಲೂ ಹೋದಾಗ ಸ್ವಲ್ಪ ರಿಸ್ಕ್ ಇರ್ತದೆ. ಹೇಗೆ ಅಂತ ಹೇಳಿದರೆ, ಇದು ಚಂದ ಉಂಟು, ಸಾಫ್ಟ್ವೇರ್ ಚೆನ್ನಾಗಿ ಉಂಟು ಅಂತ ಹೇಳಿ ನೀವು ಕೆಲಸ ಅರ್ಧದಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಆಗೋಲ್ಲ ಇದರಲ್ಲಿ.
ಸ್ಯಾಪಲ್ಲಿ ಒಂದು ನಿಮಗೆ ಕಾರಣ ಇತ್ತು, ಏನಂತ ಹೇಳಿದ್ರೆ ಫ್ಲೋ ಆಗಿಲ್ಲ ಅಂತೇಳಿ. ಫ್ಲೋ ಆಗಿಲ್ಲ, ಇವತ್ತು ನಾನು ಕೆಲಸ ಮಾಡಿಲ್ಲ ಅಂತೇಳಿ. ಬಟ್ ಈ ಸಾಫ್ಟ್ವೇರಲ್ಲಿ ಆ ಆಪ್ಷನ್ ಇಲ್ಲ. ಅದೇ ಹೇಳಿದೆ, ಚಂದದ ಹಿಂದೆ ರಿಸ್ಕ್ ಇರ್ತದೆ ಅಂತ. ಈ ಸಾಫ್ಟ್ವೇರಲ್ಲಿ ಏನಂತ ಹೇಳಿದ್ರೆ, ನೀವು ಬೆಳಿಗ್ಗೆ ಡೇ ಬಿಗಿನ್ ಮಾಡಬೇಕು, ಸಂಜೆ ಡೇ ಎಂಡ್ ಮಾಡಿಯೇ ಹೋಗಬೇಕು. ಡೇ ಎಂಡ್ ಮಾಡದೆ ಹೋಗುವಾಗಿಲ್ಲ. ಹೋದ್ರೆ ನಿಮ್ಮನ್ನು ಮನೆಯಿಂದ ಮತ್ತೆ ನಾನು ವಾಪಸ್ ಕರೆಸಬೇಕಾಗ್ತದೆ. ಆವಾಗ ಮನೆಯಲ್ಲಿ ನಿಮ್ಮ ಹೆಂಡತಿ ಗಂಡ ಎಸ್ಪಿಗೆ ಬೈಲಿಕ್ಕೆ ಶುರು ಮಾಡ್ತಾರೆ, ಮನೆಗೆ ಬಂದ ಮೇಲೂ ವಾಪಸ್ ಕರೆದಿದ್ದಾರೆ ಅಂತೇಳಿ. ಹಾಗೆ ಆಗಬಾರ್ದು. ಆಮೇಲೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಬೆಳಿಗ್ಗೆ ಬೇಗ ಸ್ಟಾರ್ಟ್ ಆಗಬೇಕು, ಸಂಜೆ ಸರಿಯಾದ ಹೊತ್ತಿಗೆ ನಮ್ಮ ಸಿಬ್ಬಂದಿಗಳು ಮನೆಗೆ ಆಗುವಾಗ ಆಗಬೇಕು. ಜಾಸ್ತಿ ಹೊತ್ತು ಇಲ್ಲಿ ಕಾಯುವಾಗೆ ಇರಬಾರ್ದು. ಬಟ್ ಏನಂತ ಹೇಳಿ, ಒಂದು ಸ್ಟಾರ್ಟಿಂಗ್ ಎಲ್ಲ ಸಾಫ್ಟ್ವೇರ್ಗಳು ಒಂದು ಬಗ್ಸ್ ಇರ್ತದೆ. ಬಗ್ಸ್ ಅಂತೇಳಿ ಸಣ್ಣ ಸಣ್ಣ ಸಮಸ್ಯೆಗಳಿರ್ತವೆ. ಅದೆಲ್ಲ ಸಾಲ್ವ್ ಆದಮೇಲೆ ಈ ರೀತಿ ಸಮಸ್ಯೆಗಳು ಬರುವುದಿಲ್ಲ. ಸೊ ಸರಿಯಾದ ಹೊತ್ತಿಗೆ ಹೋಗ್ಬೋದು. ಆಮೇಲೆ ಮುಖ್ಯವಾಗಿ ಏನಂತೇಳಿ, ನಮ್ಮ ಗ್ರಾಹಕರಿಗೆ ಸರಿಯಾದ ಸೇವೆ ಸಿಗಬೇಕು. ಒಂದು, ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬಂದು ಸರಿಯಾದ ಸಮಯಕ್ಕೆ ಮನೆಗೆ ಹೋಗುವಾಗ ಆಗಬೇಕು. ಇನ್ನೊಂದು, ಗ್ರಾಹಕರಿಗೆ ಕೌಂಟ್ರಲ್ಲಿ ತುಂಬ ಕಾಯುವಾಗೆ ಆಗಬಾರ್ದು. ಅವ್ರು ಬರಬೇಕು, ಅವರ ಸರ್ವಿಸನ್ನು ಪಡ್ಕೊಂಡು ಹೋಗಬೇಕು. ಇದು ಉದರ.